ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ. ದಕ್ಷಿಣ ಭಾರತದ ಮೊದಲ ರಾಜವಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಶಾತವಾಹನರು. ಶಾತವಾಹನರು ದಕ್ಷಿಣ ಭಾರತದ ಮೊದಲ ರಾಜವಂಶ ಅಂತೇಳಿ ಕನ್ಸಿಡರ್ ಆಗಿದೆ. So option D is the right answer. Nagananda ಎಂಬ ಕೃತಿಯನ್ನು ಬರೆದವರು ಯಾರು? ನಾಗಾನಂದ ಎಂಬ ಇತಿಹಾಸದ ಶ್ರೇಷ್ಠ ಕೃತಿಯನ್ನು ರಚಿಸಿದ್ದು, ಬರೆದಿದ್ದು Harshavardhana. Option A is the right answer. ಹರ್ಷನ ನಾಗಾನಂದ ಅಂತೇಳಿ ಪ್ರಸಿದ್ಧವಾಗಿದೆ ಇದು. ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಸಾಹಿತ್ಯ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗವನ್ನು ಶ್ರೀ ವಿಜಯ ರಚಿಸಿದ್ದು. ಶ್ರೀ ವಿಜಯನ ಕವಿರಾಜ ಮಾರ್ಗ ಇದು ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಸಾಹಿತ್ಯ ಕೃತಿಯಾಗಿದೆ. ತಲಕಾಡಿನ ಗಂಗರ ರಾಜಲಾಂಛನ ಯಾವುದು? ಸರಿಯಾದ ಉತ್ತರ ಗಜ. ತಲಕಾಡಿನ ಗಂಗರ ರಾಜಲಾಂಛನ ಗಜ. Option A is the right answer. ಎಲ್ಲೋರದ ಏಕಶಿಲಾ ಕೈಲಾಸ ದೇವಾಲಯವನ್ನು ಈತನ ಆಳ್ವಿಕೆಯಲ್ಲಿ ಕೆತ್ತಲ್ಪಟ್ಟಿತು. ಸರಿಯಾದ ಉತ್ತರ ಆಪ್ಷನ್ ಸಿ ಮೊದಲನೇ ಕೃಷ್ಣ ಅಥವಾ ಒಂದನೇ ಕೃಷ್ಣ. ಈ ಒಂದನೇ ಕೃಷ್ಣ ಇದನ್ನಲ್ಲ, ಈತ ರಾಷ್ಟ್ರಕೂಟ ದೊರೆ. ಸೊ ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣನ ಆಳ್ವಿಕೆಯಲ್ಲಿ ಎಲ್ಲೋರದ ಏಕಶಿಲಾ ಕೈಲಾಸ ದೇವಾಲಯ ಕೆತ್ತಲ್ಪಟ್ಟಿತು. Option C is the right answer. ಎರಡನೇ ತರೈನ್ ಯುದ್ಧ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ನೂರ ತೊಂಬತ್ತೆರಡು. ಸಾವಿರದ ನೂರ ತೊಂಬತ್ತೆರಡರಲ್ಲಿ ಎರಡನೇ ತರೈನ್ ಯುದ್ಧ. ಇನ್ನು ಸಾವಿರದ ನೂರ ತೊಂಬತ್ತೊಂದರಲ್ಲಿ ಮೊದಲ ತರೈನ್ ಯುದ್ಧ ಕೂಡ ನಡೆಯಿತು. ದಾಮ್ ಎಂಬ ಹೊಸ ನಾಣ್ಯವನ್ನು ಚಲಾವಣೆಗೆ ತಂದವರು ಯಾರು? ಸರಿಯಾದ ಉತ್ತರ ಶೇರ್ ಶಾ. ಶೇರ್ ಶಾ ಸೂರಿ ಇದನ್ನಲ್ಲ, ಈತ ಧಾಮ್ ಎನ್ನುವಂತಹ ಹೊಸ ನಾಣ್ಯವನ್ನು ಚಲಾವಣೆಗೆ ತಂದ. Option D is the right answer. ಶಿವಾಜಿಯ ಪಟ್ಟಾಭಿಷೇಕ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ ಶಿವಾಜಿಯ ಪಟ್ಟಾಭಿಷೇಕ ರಾಯಗಡ ಎಂಬಲ್ಲಿ ನಡೀತು. Option C is the right answer. ಪಂಚಪ್ರಧಾನರೆಂಬ ಮಂತ್ರಿಮಂಡಲ ಇವರ ಆಳ್ವಿಕೆಯಲ್ಲಿ ಇತ್ತು. ಸರಿಯಾದ ಉತ್ತರ ಹೊಯ್ಸಳರು. ಮಾನ್ಯಕೇಟ್ ಸಾರಿ ದ್ವಾರ ಸಮುದ್ರದ ಹೊಯ್ಸಳರ ಕಾಲದಲ್ಲಿ ಪಂಚಪ್ರಧಾನರೆಂಬ ಮಂತ್ರಿಮಂಡಲ ಇತ್ತು. Option A is the right answer. ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ್ದ ವಿಜಯನಗರದ ಅರಸ ದೊರೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣದೇವರಾಯ. ಕೃಷ್ಣದೇವರಾಯನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದಿತ್ತು. Option C is the right answer. ಬಸವೇಶ್ವರರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ಸರಿಯಾದ ಉತ್ತರ ಶಕ್ತಿ ವಿಶಿಷ್ಟಾದ್ವೈತ. Option D is the right answer. ಇನ್ನು ವಿಶಿಷ್ಟಾದ್ವೈತ ಇದೆಯಲ್ಲ, ಇದು ರಾಮಾನುಜಾಚಾರ್ಯರು.
ಪ್ರತಿಪಾದಿಸಿದ ತತ್ವ. ಬಸವೇಶ್ವರರು ಶಕ್ತಿ ವಿಶಿಷ್ಟಾದ್ವೈತವನ್ನು ಪ್ರತಿಪಾದನೆ ಮಾಡಿದ್ರು. Option D is the right answer. ಭಾರತೀಯ ಸಿವಿಲ್ ಸೇವೆಯನ್ನು ಪ್ರಾರಂಭಿಸಿದವರು ಯಾರು? ಭಾರತೀಯ ನಾಗರಿಕ ಸೇವೆ ಏನಿದೆ, ಸಿವಿಲ್ ಸೇವೆ ಇದೆಯಲ್ಲ, ಸಿವಿಲ್ ಸರ್ವಿಸ್, ಇದನ್ನು ಪ್ರಾರಂಭ ಮಾಡಿದ ಯಾರು ಕೇಳಿದ್ರೆ Lord Cornwallis. Option C is the right answer. Bharat ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಯ ಕಾಲದಲ್ಲಿ ಭಾರತದ ವೈಸ್ರಾಯ್ ಆಗಿದ್ದವರು ಯಾರು? ಸರಿ ಉತ್ತರ Lord Dufferin. Option D is the right answer. ಇನ್ನು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಬ್ರಿಟಿಷ್ ನಿವೃತ್ತ ಅಧಿಕಾರಿಯಾದಂತಹ ಎ ಒ ಹ್ಯೂಮ್ ಈತ ಸ್ಥಾಪನೆ ಮಾಡಿದ. ಭಾರತಕ್ಕೆ ಒಕ್ಕೂಟ ಸರ್ಕಾರವನ್ನು ಶಿಫಾರಸು ಮಾಡಿದ ಕಾಯ್ದೆ ಯಾವುದು? ಸರಿ ಉತ್ತರ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ. ಇದಕ್ಕೆ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಅಂತ ಕೂಡ ಕರೀತಾರೆ. ಭಾರತ ಸರ್ಕಾರ ಕಾಯ್ದೆ ಅಂತ ಕರೀತಾರೆ, ಯಾಕಂದರೆ ಈ ಕಾಯ್ದೆ ಭಾರತಕ್ಕೆ ಒಕ್ಕೂಟ ಸರ್ಕಾರವನ್ನು ಶಿಫಾರಸು ಮಾಡ್ತು. ನವರಾತ್ರಿ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ ಮೈಸೂರಿನ ಅರಸ ಯಾರು? ಮೈಸೂರಿನಲ್ಲಿ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿದ್ದು, ದಸರಾ ಇದೆಯಲ್ಲ, ಈ ದಸರಾವನ್ನು ಆಚರಣೆ ಮಾಡಿರುವಂತಹ ಮೈಸೂರು ಅರಸ Raja Wodeyar. Option A is the right answer. Krishnaraja ಸಾಗರದಲ್ಲಿ ಕೆ ಆರ್ ಎಸ್ನಲ್ಲಿ ಬೃಂದಾವನ ಉದ್ಯಾನವನವನ್ನು ನಿರ್ಮಾಣಕ್ಕೆ ಉದ್ಯಾನವನದ ನಿರ್ಮಾಣಕ್ಕೆ ಕಾರಣರಾದ ಮೈಸೂರಿನ ದಿವಾನರು ಯಾರು? ಸರಿಯಾದ ಉತ್ತರ option C Mirza Ismail. Option C is the right answer. Mysuru university ಇದೆಯಲ್ಲ, ಮೈಸೂರು ವಿಶ್ವವಿದ್ಯಾಲಯ, ಇದು ಪ್ರಾರಂಭವಾದ ವರ್ಷ ಎಷ್ಟು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ನೈನ್ಟೀನ್ ಸಿಕ್ಸ್ಟೀನ್, ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ಯೂನಿವರ್ಸಿಟಿ ಸ್ಟಾರ್ಟ್ ಆಯಿತು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ, ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತೇಳಿ ವರ್ಣನೆ ಮಾಡಿದವರು ಯಾರು? ಸರಿಯಾದ ಉತ್ತರ option B V D Savarkar, Vinayaka Damodara Savarkar. Option B is the right answer. ಕೆಳಗಿನವುಗಳಲ್ಲಿ ಯಾವುದು ಕಾಂಗ್ರೆಸ್ಸಿನಲ್ಲಿದ್ದ ಮಂದಗಾಮಿಗಳ ಗುರಿ ಆಗಿರಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಎ ಆಡಳಿತದ ಪುನರ್ವ್ಯವಸ್ಥೆ ಇದೆಯಲ್ಲ, ಇದು ಮಂದಗಾಮಿಗಳ ಗುರಿಯಾಗಿರಲಿಲ್ಲ. ಬದಲಾಗಿ ಸೇವೆಗಳ ಭಾರತೀಕರಣ, ಶಾಸನ ಸಭೆಗಳಲ್ಲಿ ಭಾರತೀಯರ ಪ್ರವೇಶಾತಿ ಮತ್ತು ಭಾರತೀಯ ಬ್ರಿಟಿಷ್ ಆಳ್ವಿಕೆಗೆ ಶಾಂತಿಯುತ ವಿರೋಧ ಮಾಡುವುದು ಮಂದಗಾಮಿಗಳ ಗುರಿಯಾಗಿತ್ತು. ಆಡಳಿತದ ಪುನರ್ವ್ಯವಸ್ಥೆ ಇವರ ಗುರಿಯಾಗಿರಲಿಲ್ಲ. Option A is the right answer. ಸ್ವಾತಂತ್ರ್ಯ ಸಂಗ್ರಾಮದ ಗುರಿ ಸ್ವರಾಜ್ಯ ಅಥವಾ ಸ್ವಯಂ ಆಡಳಿತ ಎಂದು ಘೋಷಿಸಿದ ರಾಷ್ಟ್ರೀಯ ನಾಯಕರು ಯಾರು? ಸರಿಯಾದ ಉತ್ತರ Bal Gangadhar Tilak. Option B is the right answer.
ಗದ್ದಾರ್ ಎಂಬ ಪಕ್ಷವನ್ನು, ಕ್ರಾಂತಿಕಾರಿ ಪಕ್ಷವನ್ನು ರಾಷ್ಟ್ರೀಯ ಸಂಘಟನೆ ಮಾಡಿದ ಕೇಂದ್ರ ಸ್ಥಳ ಯಾವುದು ಕೇಳಿದರೆ ಸರಿಯಾದ ಉತ್ತರ ಸ್ಯಾನ್ ಫ್ರಾನ್ಸಿಸ್ಕೋ, ಯು ಎಸ್ ಎ, ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ. ಈ ಗದ್ದಾರ್ ಪಕ್ಷವನ್ನು ಸ್ಥಾಪನೆ ಮಾಡಿದ್ದು ಲಾಲಾ ಹರದಯಾಳ್ ಎನ್ನುವಂತಹ ಕ್ರಾಂತಿಕಾರಿ. ಇದನ್ನು ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಹುಟ್ಟುಹಾಕಲಾಯಿತು. ಇದರ ಸಂಘಟನೆ ಕೇಂದ್ರ ಸ್ಥಳ ಯು ಎಸ್ ಎನ ಸ್ಯಾನ್ ಫ್ರಾನ್ಸಿಸ್ಕೋ. ಸರ್ ಸೈಯದ್ ಅಹ್ಮದ್ ಖಾನ್ ಇವರಿಂದ ಪ್ರಾರಂಭಿಸಲ್ಪಟ್ಟ ಚಳವಳಿ ಯಾವುದು? ಸರಿಯಾದ ಉತ್ತರ ಅಲಿಘಡ್ ಚಳವಳಿ. Option B is the right answer. Bardoli ಸತ್ಯಾಗ್ರಹದ ನಾಯಕರು ಯಾರು? ಸರಿಯಾದ ಉತ್ತರ Sardar Vallabhbhai Patel. Option B is the right answer. Bardoli ಸತ್ಯಾಗ್ರಹದ ನಂತರ ಇವರಿಗೆ ಸರ್ದಾರ್ ಎನ್ನುವಂಥ ಬಿರುದು ಸಿಕ್ತು. ಫಾರ್ವರ್ಡ್ ಬ್ಲಾಕ್ ಅನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಸುಭಾಷ್ ಚಂದ್ರ ಬೋಸ್. ಕೊನೆಯ ಪ್ರಶ್ನೆ ಇರ್ತಿದೆ, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮುಂಡರಗಿಯಲ್ಲಿ ಏನು ಬ್ರಿಟಿಷರ ವಿರುದ್ಧ ಶಸ್ತ್ರ ಸಶಸ್ತ್ರ ದಂಗೆ ನಡೀತಲ್ಲ, ಇದರ ಮುಂದಾಳತ್ವವನ್ನು ವಹಿಸಿದ್ದವರು ಯಾರು? ಆಪ್ಷನ್ಸ್ ಈ ರೀತಿದೆ: ವೀರಪ್ಪ, ಎಂ ಎಸ್ ರಾವ್, ವೆಂಕಟಪ್ಪ, ಭೀಮರಾವ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು two thousand twenty four police constable ಎಕ್ಸಾಮ್ಗೆ ರಿಲೇಟೆಡ್ ಆಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇ ಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.